ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹುಟ್ಟಿದ ತಮಿಳ್ನಾಡಾದರೂ ನಾನು ಉಪವಾಸ ಇದ್ದಾಗ ನನಗೆ ಊಟ ಹಾಕಿದ ಕರ್ನಾಟಕ. ನಾವು ಕನ್ನಡಿಗರಾಗಿ ಬದುಕಬೇಕು, ಕನ್ನಡಿಗರಾಗಿ ಸಾಯ್ಬೇಕು ಕೂಡ.
ಹಾಂ ಹಾಂ ಸರ್ ನಮಸ್ತೆ.
ನಮಸ್ತೆ.
ಎಲ್ಲರೂ ನಿಮ್ಮನ್ನ Kothiraj ಅಂತಾರೆ, ನಿಮ್ಮ ಹೆಸರು Jyotiraj ಅಂತ ಬರೀತಾರೆ.
ಹಾಂ ಹಾಂ
ನಿಮ್ಗೆ ಯಾವ ಹೆಸರು ತುಂಬ ಇಷ್ಟ?
ನನಗೆ Kothiraj ಇಷ್ಟ.
ಯಾಕೆ ಸರ್?
ನಾನು ತುಂಬ ಕಷ್ಟಪಟ್ಟು ದುಡ್ದ ಹೆಸರು, ಅಪ್ಪ ಅಮ್ಮ ಇಟ್ಟ ಹೆಸರು Jyotiraj, but ನಾನಾಗಿ ದುಡ್ದ ಹೆಸರು Kothiraj. ಹಾಗಾಗಿ ನನಗೆ ಕೋತಿ ಅಂದ್ರೇ ಭಾಳ ಇಷ್ಟ. ನಾನು ಆಂಜನೇಯನು ಫಾಲೋ ಮಾಡೋನು, ಹಂಗಾಗಿ ಕೋತಿ ಅಂದರೆ ತುಂಬ ಇಷ್ಟ ನನಗೆ.
ಹಾಂ ಹಾಂ ನಿಮ್ಮ ಫ್ಲಾಗ್ ನೋಡಿದ್ರೆ ತಮಿಳ್ನಾಡು ಅನ್ಸುತ್ತೆ, ಬಟ್ ನೀವು ಜೀವನ ಕಟ್ಕೊಂಡಿದ್ದು ಕರ್ನಾಟಕದಲ್ಲಿ.
ಹೌದು ಹೌದು,
ಏನು ಅನ್ಸುತ್ತೆ ಕರ್ನಾಟಕದ ಬಗ್ಗೆ?
ನಾನು ಇವತ್ತು ಈ ಮಟ್ಟಕ್ಕೆ ಬರೋಕ್ಕೆ ಕಾರಣನೇ ಕನ್ನಡಿಗ. ನಾನು ವೀರ ಕನ್ನಡಿಗ. ಹುಟ್ಟಿದ ತಮಿಳ್ನಾಡಾದ್ರೂ ನಾವು ಹುಟ್ಟಿದ ತಮಿಳ್ನಾಡಾದರೂ ನಾನು ಉಪವಾಸ ಇದ್ದಾಗ ನನಗೆ ಊಟ ಹಾಕಿದ ಕರ್ನಾಟಕ.
ತಿರ್ಗಿ ತಿರ್ಕೊಂಡು ಹೇಳಿ.
ಹಾಗಾಗಿ ನಾನು ಸತ್ರು ಕನ್ನಡಿಗನಾಯೇ ಸಾಯೋದು.
ಹೌದಾ? ಎಷ್ಟು ಖುಷಿ ಅನ್ಸುತ್ತೆ ಸರ್ ನನಗೆ ನೀವು ಕೇಳಬೇಕಿದು.
ಹೌದು,
ಹಾಂ
ಏನೋ ನಾವು ಕ ಪ್ರತಿಯೊಬ್ಬ ಕನ್ನಡಿಗ ಇಲ್ಲೇ ನೀರು ಕುಡಿದು ಇಲ್ಲೇ ತಿಂದು ಬೇರೆಯವ್ರನ್ನ ಸಪೋರ್ಟ್ ಮಾಡೋದಲ್ಲ. ನಾವು ಕನ್ನಡಿಗರಾಗಿ ಬದುಕಬೇಕು, ಕನ್ನಡಿಗರಾಗಿ ಸಾಯ್ಬೇಕು ಕೂಡ.
ಹಾಂ ಹಾಂ ಓಕೆ, ಈಗ ಆರ್ ಸಿ ಬಿ ಇಷ್ಟನಾ ಸಿ ಎಸ್ ಕೆ ಇಷ್ಟನಾ?
ಇಲ್ಲ, ನನಗೆ ಕ್ರಿಕೆಟೇ ಇಷ್ಟ ಇಲ್ಲ.
ಹಾಂ
ಇನ್ನು ನಮಗೆ ನಮ್ಮ ನೀರಜ್ ಚೋಪ್ರಾ ಈ ಥರ ಒಲಿಂಪಿಕ್ ಆಡೋಂಥವ್ರು ತುಂಬ ಇಷ್ಟ ನನಗೆ.
ಹಾಂ ಓಕೆ.
ಬಟ್ ಕ್ರಿಕೆಟ್ ಅಷ್ಟು
ಅಲ್ಲ, ಬೀಯಿಂಗ್ ಏನು ಕನ್ನಡಿಗಾಗಿ ಆರ್ ಸಿ ಬಂದು ಸಪೋರ್ಟ್ ಮಾಡ್ತೀರಾ ಸೋತ್ರು?
ಅಲ್ಲ. ಕನ್ನಡಿಗರಿಗೆ ಕರ್ನಾಟಕಕ್ಕೆ ಫಸ್ಟ್ ಸಪೋರ್ಟ್. ನಾನು ಸತ್ರು ಕರ್ನಾಟಕ ಫ್ಲಾಗ್ ಹೊಚ್ಕೊಂಡು ಸಾಯ್ಬೇಕಂತ ಕುಂತರೋನು.
ಹಾಂ ಹಾಂ ಹಾಂ
ನಾನು ಕರ್ನಾಟಕ ಫಸ್ಟು, ನಾನು ಕನ್ನಡಿಗ.
ಓಕೆ.
ಬರ್ರಿ.
ಕನ್ನಡ ಹೋಗ್ಲಿ, ನಂಗೊಂದು ಡೌಟ್ ಏನು ಗೊತ್ತಾ, ಕನ್ನಡ ಮಾತಾಡ್ತೀರಾ, ಕಷ್ಟಪಟ್ಟು ಇಷ್ಟಪಟ್ಟು ಕಲ್ತಿದ್ದೀರಾ, ನ್ಯೂಸ್ ಪತ್ರಿಕೆ ಓದ್ತೀರಾ ಕನ್ನಡ ಪತ್ರಿಕೆ?
ಹಾಂ ಹಾಂ ಇಲ್ಲ, ನನಗೆ ನಾನು ಅನ್ ಎಜುಕೇಷನ್, ನನಗೆ ಯಾವುದು ಓದಕ್ಕೆ ಬರೆಯೋಕ್ಕೆ ಬರಲ್ಲ.
ಹಾಂ ಹಾಂ
ರಾಜ್ ಇಲ್ಲಂಗ ಹತ್ತದು
ಹಿಂಗೆ.
ನೋಡಿದ್ಯಾ ರಾಮ್? ಮುಕ್ಕಾಲ್ ಭಾಗ ಹೋಗೋಯ್ತು. ಸಪೋರ್ಟ್
ಸಖತ್ ಹಾಡಿದೆ ಇದು.
ರಾಮ್, ವಿತೌಟ್ ಸಪೋರ್ಟ್ ಹತ್ಬಿಟ್ಟ ರಾಮ್.
ಜೈ ಶ್ರೀರಾಮ್.
ಆ ಜೈ ಶ್ರೀರಾಮ್. ಹತ್ಬಿಟ್ಟ ಕಣ, ಹತ್ಬಿಟ್ಟ ಕಣ, ಬರೋಣ. ಹತ್ಬಿಟ್ಟ ರಾಮ್. ಹಾ, ಇಳಿತಾರೆ ಇಳಿತಾರೆ.
ಹಾ ಸಾಕ್ಬಿಡಿ, ನಿಂತ್ಕೊಳ್ಳಿ ಅಲ್ಲೇ.
ಅಲ್ಲೊಂದು ಬೈಟ್ ಕೊಡಕ್ಕೆ ಹೇಳಿ.